Kippikeerthi best friend ಇವನು.
ಈಗಿನ kippikeerthi ಈಗಿನ ತೋರ್ಸಲಿ.
dacchu, ಇದು ನಿನಗೆ ನ್ಯಾಯನ dacchu? ಹೇಳು.
ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಇವಾಗ ಬ್ರೇಕ್ಫಾಸ್ಟ್ ಮಾಡಬೇಕು, ಬನ್ನಿ ಬ್ರೇಕ್ಫಾಸ್ಟ್ ಮಾಡೋಕೆ ಹೋಗಿ ಬರೋಣ. ಸೊ ಗೈಸ್, ಇವಾಗಷ್ಟೇ ಆಫೀಸ್ ಹತ್ರ ಹೋಗ್ತಾ ಇದ್ದೀವಿ. ಇವಾಗ ಹೋದರೆ ಇನ್ನು ಮಧ್ಯಾಹ್ನನೇ ಬರೋಕ್ಕಾಗೋದು, ಅದಕ್ಕೆ ಇವಾಗ ಒಂದು ವಿಡಿಯೋ ಮಾಡ್ಕೋತಾ ಇದ್ದೀನಿ. ಬಾಂಬ್ ತಂದಿರ್ತಾನೆ. ಸೊ ಇವಾಗಷ್ಟೇ ಆಯಿತು, ಇವಾಗ ರಿಟರ್ನ್ ಮನೆಗೆ ಅಲ್ಲ, ಸಾರಿ ಪಿ ಜಿಗೆ ಹೋಗ್ತಾ ಇದ್ದೀವಿ.
ಗೈಸ್, ಎಲ್ಲ ತಪ್ಪು ತಪ್ಪು ತಪ್ಪ ಹೇಳ್ತಾನೆ ಗೈಸ್.
ಹೇಳಿ ಹೇಳಿ.
ಇವನಿಗೆ ವ್ಲಾಗ್ ಎಲ್ಲ ಮಾಡೋದು ಕಲ್ಸ್ಕೊಟ್ಟಿದ್ದು ನಾನೇ ಗೈಸ್. ಕ್ರೆಡಿಟ್ ನನಗೆ ಕೊಡ್ಬೇಕು ಇವನ್ನೆಲ್ಲ.
ಹಾಂ
ಲೈಫಲ್ಲಿ ಭಾಳ ತುಂಬ ಋಣದಿಂದ ಇರ್ಬೇಕು ನೀ ನನಗೆ.
ಸಖತ್ ಆಕ್ಟಿಂಗ್ ಮಾಡ್ತಾರೆ.
ಅಲ್ಲ ಲಕ್ಕಿ ಗೈಸ್, ಇವ್ರು ನನ್ನ dacchu ಗೈಸ್. ನೋಡಿ, ಇವ್ರು dacchu, ಇವನ ಹೆಸರು dacchu ಅಂತ ಗೈಸ್.
ಹ್ಞೂ
ಇವನು ತುಂಬಾ famous guys, Kippikeerthi best friend ಇವನು. dacchu ಅಂತ ಇವನ ಹೆಸರು.
ಈಕಿ ಈಗಿನ kippikeerthi ಈಗಿನ ತೋರ್ಸಲಿ.
dacchu, ಇದು ನಿನಗೆ ನ್ಯಾಯನ dacchu? ಹೇಳು.
ನನ್ನ ಬೆಸ್ಟ್ ಫ್ರೆಂಡ್ ಗೈಸ್ ಇವನು. ಅಲ್ಲ,
ನೀನ್ kippi ಕೀರ್ತಿ ಅಂತ ಒಪ್ಕೋ.
ನೀನ್ dacchu ಅಂತ ಒಪ್ಕೊ, ನಾನು ಒಪ್ಕೋತೀನಿ.
ನೀನ್ kippi ಕೀರ್ತಿ ಆದ್ರೆ ನನ್ dacchu.
ಹಾ, ಅಲ್ಲಿ ಬಂದಾಳ ನೋಡ್ರಿ ಗೈಸ್ ಪ್ರಿಯಾ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಕಾವ್ಯ ಕಾವ್ಯ ನಾಚ್ಕೊಂತಾಳೆ ಗೈಸ್.
ನನಗಿದ್ರ ಒಂಥರ ಸಂತೋಷ.
ಗೈಸ್.
ಓಕೆ ಗೈಸ್, ಇದು ಸಖತ್ತಾಗಿದೆ ಆಯ್ತಾ, ಆದರೆ ಸಿನಿಮ್ಯಾಟಿಕ್ ಇವಾಗ ತೆಗಿಯೋಕ್ಕಾಗಲ್ಲ, ಸ್ವಲ್ಪ ಬೇಗ ಹೋಗ್ಬೇಕು, ಅದಕ್ಕೆ ರಿಟರ್ನ್ ಹೋಗೋಣ.
ಕರೆಕ್ಟರ ತೋರ್ಸ, ಜೂಮ್ ಕರೆಕ್ಟ್.
ಇದು ತೋರಿಸೋದಷ್ಟೇ, ಇನ್ನೇನಿಲ್ಲ, ಅದು ಅಷ್ಟೇ. Colour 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 colour.
ಇವನ್ ಗ್ರಹಗತಿ ಸಂದಾಗಿಲ್ಲ. ಈ ಜ್ಯೇಷ್ಠ ಹೋಗಿ ಆಷಾಢ ಹೋಗಿ ಶ್ರಾವಣ ಬರ್ಲಿ, ಅವ್ನ್ ಟಾಪಾಗ್ ಬರ್ತಾನೆ.
ನಾಳೆ ನಿಮಗೆ ಸಿನಿಮ್ಯಾಟಿಕ್ಸ್ ತೋರಿಸ್ತೀನಿ, ಇವತ್ತಾಗಲ್ಲ. ಹ್ಞೂ, ನಾಳೆ ತೋರಿಸ್ಬೋದು ಆರಾಮಾಗಿ, ನಾನು ತೋರಿಸೇ ತೋರಿಸ್ತೀನಿ. ಹಂಡ್ರೆಡ್ ಪರ್ಸೆಂಟ್ ಇಲ್ಲ, ನೈಂಟಿ ನೈನ್ ಪರ್ಸೆಂಟ್.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ.
ಓಕೆನಾ?
Okay okay.
Okay guys, ಬನ್ನಿ ಹೋಗೋಣ. ಯಾವ ಯಾವ ಕಾರ್ ರೆಡಿ? ತ್ರೀ ಮಿನಿಟ್ಸ್ ಅಲ್ಲ, ತ್ರೀ ಸೆಕೆಂಡ್ಸ್ ಕೊಡ್ತೀನಿ ಗೆಸ್ ಮಾಡೋಕ್ಕೆ. Three two one. ಗೊತ್ತಿಲ್ವಾ? Venue, Hyundai Venue. Daily ಈ ಥರ ಒಂದೊಂದು ಕಾರ್ ಗೆಸ್ ಮಾಡೋಣ.
ಏ, ಇವ್ನ ಯಾವನ?
ಗೈಸ್, ಇಲ್ಲಿ ಪಿಟ್ಬುಲ್ಲು ಯಾವುದೋ ಒಂದು ಬರ್ತಾ ಇದೆಯಲ್ಲಪ್ಪ, ಯಾವ್ದು ಗುರು ಇದು?
ಗುಲಾಬ್ ಜಾಮೂನ್ ಅಲ್ಲ, ಗಾಲ ಗಾಲ.
ಪಿಟ್ಬುಲ್ ಅಲ್ಲ ಅನ್ಕೋತೀನಿ, ಬೇರೆ ಪಿಟ್ಬುಲ್ ಇರಬೇಕಾ ಅಂತ ಅಲ್ಲಿ ಎಳಿತೈತೆ ಅದು. ಪಿಟ್ಬುಲ್ ಅನ್ಕೋತೀನಿ ಗೈಸ್, ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ. ಏನೋ ಸ್ವಲ್ಪ ಕನ್ಫ್ಯೂ ಕನ್ಫ್ಯೂಷನ್ ಇದೆ ಗೈಸ್. ನಮ್ಮ ರೂಮ್ದು ಬಾಗಿಲು ಹೋಗ್ತಾ ಓಪನ್ ಆಯ್ತಾ ಇಲ್ಲ, ನಮ್ಮ ಕತೆ ಮುಗೀತು ಇವತ್ತು.
ಇಲ್ಲೇ ಹೊರಗಡೆನೆ ಸೈಫು ಫುಲ್ ಟ್ರೈ ಮಾಡ್ತಾ ಇದ್ದೇನೆ, ಆಯ್ತಾ ಇಲ್ಲ.
ఈ లాక్ అయితే అది రాదు, ఈ లాక్ రాదు ముందుకి. డోర్తో అది స్ట్రక్ కాలేదు, ఆ లాక్ లోపలికి వెళ్ళి బ- ముందుకు జరిగింది.
ಸ್ಟ್ರಕ್ అయిందా అది ఏంటి?
ಮುಗೀತು.
ನೀನು ಹೆಂಗ್ ಹಾಕಿದಿಲ್ಲ ಮುಂಜಾನೆ ಕೀಲಿ?
ಏಯ್ ಒಂದೇ ಹಾಕಿರೋದು ನಾನು.
ये कहाँ पर दिखी इतनी दिन?
ಕಲ್ ಮಿಲತನ ಕಲ್ ರಾತ್ ಕೋ ಶಾಯದ್. ನೆನ್ನೆ ಅಷ್ಟೇ ಈ ಕೀ ಸಿಕ್ಕಿರೋದು, ಇವಾಗ ನೋಡಿದ್ರೆ ಹಿಂಗಾಗೈತೆ.
ಬರ್ತೈತಿ ಎಲ್ಲರೂ ಹೋಗಿ ಬರ್ತೀನಿ.
ಎಲ್ಲಿ ಹೋಯ್ತೀಯಾ?
ಇಲ್ಲಿ
ಅಭಿ ಹಮ್ ಕ್ಯಾ ಕರೇ. ಸೊ ಗೈಸ್, ಇವಾಗಷ್ಟೇ ಆಫೀಸಿಂದ ಬಂದ್ವಿ. ಆ ಡೋರ್ ಓಪನ್ ಆಗ್ತಾ ಇತ್ತಿಲ್ಲ, ಅದಕ್ಕೆ ಡೋರ್ನೇ ಹೊಡೆದಾಕ್ಬಿಟ್ಟವ್ರೆ. ಜಸ್ಟ್ ತೋರಿಸ್ತೀನಿ ನೋಡಿ, ಈ ಥರ ಹೊಡೆದು ಓಪನ್ ಮಾಡಿ ಬಂದಿದ್ದಾರೆ. ಪ್ರಾಬ್ಲಮ್ ಏನಂತ ಗೊತ್ತಿಲ್ಲ. ಇವಾಗ ನೋಡಿದ್ರೆ ಈಗ ಕೀನೇ ಬೇರೆ ಅಂತ ನಮಗೆ ಒಂದು ಡೌಟು. ಏನು ಮಾಡೋದು ಗೊತ್ತಾಗ್ತಿಲ್ಲ. ಇವಾಗ ಊಟ ಮಾಡಿಬಿಟ್ಟು ನಾನು ಟರ್ಫ್ಗೆ ಹೋಗೋಣ ಅಂತಿದ್ದೀನಿ. ಸೊ ಅದಕ್ಕೆ ಬೇಗ ಊಟ ಮಾಡಿ ಏಯ್ಟ್ ತರ್ಟಿ ಏಯ್ಟ್ ಏಯ್ಟ್ ತರ್ಟಿಗೆ ಇಲ್ಲಿಂದ ಹೊರಡೋಣ ಅಂತ. ಸೊ ಬನ್ನಿ ಇವಾಗ ಹೋಗೋಣ. ಗೈಸ್, ಇವಾಗ ಟರ್ಫಿಗೆ ಹೊರಟಿದ್ದೀನಿ ಊಟ ಎಲ್ಲ ಮಾಡಿಕೊಂಡು. ಸೊ ಇವಾಗ ಡೈರೆಕ್ಟ್ ಹೋಗಿ ಟರ್ಫಲ್ಲೇ ಸಿಗ್ತೀನಿ ಬನ್ನಿ. ಮಧ್ಯದಲ್ಲಿ ವಿಡಿಯೋ ಮಾಡಿದ್ರೆ ಮಾಡಿದೆ, ನೋಡೋಣ. ಸೊ ಇಲ್ಲಿ ಟರ್ಫಿಗೆ ಬಂದಿದೆ, ಇಲ್ಲಿ ನೋಡಿದ್ರೆ ಕ್ರಿಕೆಟ್ ಆಡ್ತವ್ರೆ. ಇನ್ನೂ ನೈನ್ ಆಗಿಲ್ಲ, ಸೊ ಫಿಫ್ಟೀನ್ ಮಿನಿಟ್ಸ್ ಏನೋ ಇದೆ, ವೆಯ್ಟ್ ಮಾಡಿ ಮತ್ತೆ ನೋಡೋಣ. ಫಿಫ್ಟೀನ್ ಮಿನಿಟ್ಸ್ ಎಲ್ಲೆಲ್ಲಾದರೂ ವೆಯ್ಟ್ ಮಾಡಿರ್ತೇನೆ. ಕ್ರಿಕೆಟು ಅಲ್ಲಿಗೆ ಬೇರೆ ಹೋಗಲ್ಲ ಬಿಡಿ, ಇಲ್ಲೇ ವೆಯ್ಟ್ ಮಾಡೋಣ. ಸೊ ಇಷ್ಟೊತ್ತಲ್ಲಿ ವೆಯ್ಟ್ ಮಾಡಿದೆ, ಇನ್ನೂ ಯಾರೂ ಆಟ ಆಡೋಕ್ಕೆ ಬಂದಿಲ್ಲ ಅನ್ಕೋತೀನಿ ಫುಟ್ಬಾಲು. ಸೊ ನೈನ್ಗೆ ಯಾರಾದರೂ ಬರ್ ಬರ್ತಾರೆ ಅಂತ ಅಂದ್ಕೊಂಡ್ರೆ ಇನ್ನೂ ಇವಾಗ ನೈನ್ ತರ್ಟಿ, ಸೊ ಟೆನ್ ಫಿಫ್ಟೀನ್ವರೆಗೆ ವೆಯ್ಟ್ ಮಾಡ್ತೀನಿ, ಅಲ್ಲಿಂದ ರಿಟರ್ನ್ ಹೋಗ್ಬಿಡ್ತೀನಿ. ಕಣ್ಣಿಗೆ ಲೈಟ್ ಹೊಡಿದೇ ಇದ್ದರೆ ಏನೂ ಗೊತ್ತೇ ಆಗಲ್ಲ. ಸೊ ನನ್ನ ಫೇಸೇ ಕಾಣಿಸ್ತಿಲ್ಲ. ಸೊ ಇದಕ್ಕಿಂತ ಮುಂಚೆ ಒಂದು ಕ್ಲಿಪ್ ಮಾಡಿದ್ನಲ್ಲ, ಸೊ ಅದೇ ಹೇಳ್ದಲ್ಲ ಯಾರೂ ಬಂದಿಲ್ಲ ಅಂತ. ನೋಡೋಣ. ಟೆನ್ ಟೆನ್ ಅಷ್ಟು ten fifteen ten twenty maximum. So ರೂಮಿಗೆ ಸ್ವಲ್ಪ ಕರೆಕ್ಟ್ ಲೆವೆನ್ ಆಗುತ್ತೆ. ಲೆವೆನಿಂದ ಟ್ವೆಲ್ ಎಡಿಟು, ಅಲ್ಲಿಂದ ಮಲ್ಕೊಳ್ಳೋದು. ಸೊ ನಾಳೆ ಟ್ವೆಲ್ ಶಿಫ್ಟ್ ಇರೋದ್ರಿಂದ ಅದಕ್ಕೆ ಬಂದಿರೋದು ನಾನು. ಮಂಡೇ ಆಲ್ಮೋಸ್ಟ್ ಕಮ್ಮಿನೇ ಬರೋದು, ಅಂದರೆ ಫುಟ್ಬಾಲೆಲ್ಲ ಆಡೋರು ಬರೋದು ಗೊತ್ತಿತ್ತು. ನೆನ್ನೆ ಬರೋಣ ಅಂತಿದ್ದೆ, ಆದರೆ ನೆನ್ನೆ ಬರೋಕ್ಕೆ ಮನಸ್ಸು ಆಗಲಿಲ್ಲ. ಸೊ ಸಂಡೇ ಅಲ್ವಾ, ಸಂಡೇ ಆಗಿದ್ದರೆ ಬಂದೇ ಬರ್ತಾರೆ ಯಾರಾದರೂ ಒಬ್ಬರು. ಒಂದು ಟೀಮ್ ಅಂತೂ ಒಂದಲ್ಲ, ಅಲ್ಲಿ ಎಲ್ಲರೂ ಬರ್ತಾರೆ, ಅಷ್ಟು ಜನ ಇರ್ತಾರೆ ಸಂಡೇ ಅಂತೂ. ಸೊ ಇನ್ನು ಇವಾಗ ನೋಡಿ ಟೆನ್ ತರ್ಟಿ ನೋಡಿ ಮತ್ತೆ ಅಲ್ಲಿಂದ ನಾಳೆ ಬರೋದು. ಇವಾಗ ಡೈರೆಕ್ಟ್ ರೂಮ್ಗೆ ಹೋಗೋದು ಇವಾಗಲ್ಲ. So ten thirty ten thirty ಅಲ್ಲ, ಟೆನ್ ಟ್ವೆಂಟಿ ಆದಮೇಲೆ. ಇವಾಗ ಒಂದು ನೈನ್ ತರ್ಟಿ ನೈನ್ ಫಾರ್ಟಿ ಆಗಿರ್ಬೋದು. ಸೊ ಗೈಸ್, ಹಾಂ, ಸೊ ಇವಾಗ ಬರ್ ಬಂದ್ಬಿಟ್ಟೆ. ಟರ್ಫಲ್ಲಿ ಆಟ ಆಡಿಲ್ಲ, ಯಾರು ಬರಲಿಲ್ಲ ಫುಟ್ಬಾಲ್ ಆಡೋರು. ಸೊ ಇವಾಗ ಲಿಫ್ಟಲ್ಲಿದ್ದೀನಿ ಡೈರೆಕ್ಟ್. ಇವಾಗ ರೂಮ್ಗೆ ಹೋಗೋಣ ಬನ್ನಿ. ಊಟ ಎಲ್ಲ ಆಗಲೇ ಮಾಡಿ ಬಂದಿದ್ದೆ. ಸೊ ಇವಾಗಷ್ಟೇ ರೂಮ್ಗೆ ಬಂದೆ, ಇನ್ನೇನಿಲ್ಲ, ಮಲ್ಕೊಳ್ಳೋದು, ವಿಡಿಯೋ ಎಡಿಟ್ ಮಾಡಿ ಮತ್ತೆ ಮಲ್ಕೊಳ್ಳೋದು. ಸೊ ಈ ವಿಡಿಯೋನ ನಾನು ಇಲ್ಲಿ ಎಂಡ್ ಮಾಡ್ತಿದ್ದೀನಿ. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take bye bye.
Vote ಬತ್ತೀಯಾ? ಟಾಟಾ. ಅಪ್ಪ, ಎಲ್ಲೋ ನೋಡ್ದಂಗೆ.